ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರದ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಸ್ ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವಾರು ಇವೆಂಟ್ಸ್ ಗಳಿದ್ದಾವೆ, ಅವು ಯಾವ ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿಕೊಂಡು ಮುಂದುವರಿಯೋಣ. ಶುಕ್ರವಾರ ಅಂತೂ six hundred points down fall ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಸೊ ಲಾಸ್ಟ್ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪಾಸಿಟಿವ್ ಇದೆ, ಹಾಫ್ ಪರ್ಸೆಂಟ್. ಶುಕ್ರವಾರದ ಡೌನ್ ಫಾಲ್ ನಂತರ ಕೂಡ ವೀಕ್ಲಿ ಪರ್ಫಾರ್ಮೆನ್ಸ್ ಪಾಸಿಟಿವ್ ಇದೆ, ಅದನ್ನ ನಾವಿಲ್ಲಿ ನೋಡಬಹುದು. ಓವರ್ ಆಲ್ ಪಾಸಿಟಿವ್ ಮೊಮೆಂಟಮ್ ಅನ್ನ ಮೇಂಟೈನ್ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರ ಇಲ್ಲೂ ಕೂಡ ಒನ್ ಫಿಫ್ಟಿ ಪಾಯಿಂಟ್ಸ್ ಡೌನ್ ಇತ್ತು. ಆದ್ರೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒನ್ ಸೆವೆಂಟಿ ತ್ರೀ ಪಾಯಿಂಟ್ಸ್ ಅಥವಾ zero point seven eight percent positive performance ಇದೆ. ನಂತರ ನಾವು ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು ನೋಡಬಹುದು. ಒನ್ ಫಿಫ್ಟಿ ತ್ರೀ ಪಾಯಿಂಟ್ಸ್ ಅಥವಾ zero point four percent positive performance ಶುಕ್ರವಾರದ ಸೆಷನ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ವೀಕ್ಲಿ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, ಒನ್ ಟ್ವೆಂಟಿ ಟೂ ಪಾಯಿಂಟ್ಸ್ ಅಥವಾ zero point three two percent. ಮಧ್ಯೆ ಒಳ್ಳೆ ಡೌನ್ ಫಾಲ್ ಕೂಡ ಆಗಿತ್ತು, ನಂತರ ರಿಕವರಿ ಕೂಡ ಆಯಿತು. ಓವರ್ ಆಲ್ ವೀಕ್ಲಿ ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಂತರ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲಂತೂ ಶುಕ್ರವಾರ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. More than two percent rally Nasdaq ಅಲ್ಲಿ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಮೂರುವರೆ ಪರ್ಸೆಂಟ್ ಹತ್ತತ್ರ ರ್ಯಾಲಿ ನಾಸ್ಡಾಕ್ ಅಲ್ಲಿ ಲಾಸ್ಟ್ ವಾರ ಕಂಡು ಬಂದಿದೆ. ಓವರ್ ಆಲ್ ತುಂಬಾ ದಿನದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ವೀಕ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಸೊ ಎರಡು ಕಡೆ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪಾಸಿಟಿವ್ ಮೊಮೆಂಟಮ್ ಸದ್ಯದ ಮಟ್ಟಿಗೆ ಇದೆ. But at the same time volatile performance ಕಂಡು ಬಂದಿದೆ. ಹಾಗೆ ಈ ವಾರ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೂ ಇರ್ಬೋದು. ಸಡನ್ ಆಗಿ ಮಾರ್ಕೆಟ್ ಮೇಲೆ ಕೂಡ ಹೋಗ್ಬೋದು, ಸಡನ್ ಆಗಿ ಡೌನ್ ಕೂಡ ಆಗ್ಬೋದು. ಆ ರೀತಿ ಸಿಚುಯೇಷನ್ ಇದೆ. ಸೊ ನೀವು ಟೆಕ್ನಿಕಲಿ ನೋಡಿದ್ರು ಕೂಡ ಅನ್ಸರ್ಟೈನ್ ಕಂಡೀಷನ್ ನೋಡ್ಲಿಕ್ಕೆ ಕಾಣ್ತಿದೆ. ಸೊ ಹಾಗಾಗಿ ಕುತೂಹಲ ಅಂತೂ ಇದ್ದೇ ಇದೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಬಟ್ ಯಾವುದೇ ಕ್ಷಣದಲ್ಲಾದ್ರೂ ಭರ್ಜರಿ ರ್ಯಾಲಿ ಕೂಡ ಬರ್ಬೋದು ಅಥವಾ ಭರ್ಜರಿ ಡೌನ್ ಫಾಲ್ ಕೂಡ ಬರ್ಬೋದು. ಆ ರೀತಿ ಫ್ಯಾಕ್ಟರ್ಸ್ ಕಂಡು ಬರ್ತಾ ಇದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ ಅಂತ. ಸೊ ನೆಕ್ಸ್ಟ್ ಹಾಲಿಡೇಸ್ ಕ್ಯಾಲೆಂಡರ್ ಕಡೆ ಬಂದ್ರೆ ಈ ವಾರ ಒಂದು ಹಾಲಿಡೇ ಬರುತ್ತೆ ನೋಡ್ಬೋದು. ಫಸ್ಟ್ ಮೇ ವೆಡ್ನೆಸ್ಡೇ ರಜೆ ಇರುತ್ತೆ, ಅಂದ್ರೆ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಈ ವಾರ ನಾಲ್ಕೇ ಟ್ರೇಡಿಂಗ್ ಸೆಷನ್ ಇರೋದು, ಒಂದು ಗವರ್ಮೆಂಟ್ ಹಾಲಿಡೇ ಬರುತ್ತೆ, ಹಾಗಾಗಿ ಒಂದು ದಿನ ರಜೆ ಇರುತ್ತೆ. ಸೊ ನಂತರ ಇರುವಂತ ಕೀ ಇವೆಂಟ್ ಕಡೆ ಬಂದ್ರೆ F O M C meeting ಇದೆ ಈ ವಾರ. ಅದು ನೀವು ಇಲ್ಲಿ ನೋಡಬಹುದು, ಮೂವತ್ತನೇ ತಾರೀಕು ಶುರು ಆಗುತ್ತೆ, ಒಂದನೇ ತಾರೀಕು ಕ್ಲೋಸ್ ಆಗುತ್ತೆ. ಸೊ ಒಂದನೇ ತಾರೀಕು ಔಟ್ಕಮ್ ಬರುತ್ತೆ, ಒಂದನೇ ತಾರೀಕು ನೈಟ್. ಸೊ ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಎರಡನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ. ಈಗಾಗಲೇ ಎಕ್ಸ್ಪೆಕ್ಟೇಷನ್ ಇದೆ ರೇಟ್ ಆಸ್ ಯೂಶುವಲ್ ಕಂಟಿನ್ಯೂ ಆಗುವಂತದ್ದು. ಆದ್ರೆ ಎಲ್ಲರ ಫೋಕಸ್ ಇರೋದು ಕಮೆಂಟ್ರಿ, F O M C chairperson ಆಗಿರುವಂತ ಜೆರೋಮ್ ಪವೆಲ್ ಅವರು ಕಮೆಂಟ್ರಿ ಏನ್ ಕೊಡ್ತಾರೆ, ರೇಟ್ ಕಟ್ಸ್ ಬಗ್ಗೆ ಏನ್ ಡಿಸಿಷನ್ ತಗೊಳ್ತಾರೆ, ಅಂದ್ರೆ ಯಾವಾಗ ಆಗ್ಬೋದು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನಾದ್ರೂ ಮಾತಾಡ್ತಾರ ಇಲ್ವಾ, ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು, ಇದ್ರ ಬಗ್ಗೆ ತುಂಬಾನೇ ಕುತೂಹಲ ಇದೆ. ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ರೇಟ್ ಕಟ್ ಅಂತೂ ಆಗೋದಿಲ್ಲ ಈ ಮೀಟಿಂಗ್ ಅಲ್ಲಿ ಅನ್ನೋ ರೀತಿ ಇದೆ. ಇನ್ ಕೇಸ್ ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆದ್ರೆ ಮಾರ್ಕೆಟ್ ಬೂಮ್ ಆಗ್ಬೋದು ಅಂತ ಚಾನ್ಸಸ್ ತೀರಾ ಕಡಿಮೆ. ಅಂದ್ರೆ ರೇಟ್ ಕಟ್ ಆಗುವಂತದ್ದು ಅಟ್ಲೀಸ್ಟ್ ಜೂನ್ ಅಲ್ಲಾದ್ರೂ ಆಗುತ್ತೆ ಅಂತ ಏನಾದ್ರೂ ಕಮೆಂಟ್ರಿ ಬಂದ್ರೆ ಅಂತ ಸಮಯದಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಸದ್ಯದ ಮಟ್ಟಿಗೆ ಚಾನ್ಸಸ್ ಕಡಿಮೆ ಹಾಗೆ ಹೇಳೋದು. ಯಾಕಂದ್ರೆ ಅವರು ಪ್ರತಿ ಸಲನೂ ಹೇಳ್ತಾ ಇರೋದು ಒಂದೇ ಡೈಲಾಗ್, ಅದು ಡೇಟಾ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. ಸೊ ಇತ್ತೀಚಿನ ಡೇಟಾಗಳು ಕೂಡ ಅಷ್ಟೇನು ಪಾಸಿಟಿವ್ ಇರಲಿಲ್ಲ ರೇಟ್ ಕಟ್ ಮಾಡೋ ಬಗ್ಗೆ. ಸೊ ಹಾಗಾಗಿ ಇನ್ನೊಂದಷ್ಟು ದಿನ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದೆ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಕಮೆಂಟ್ರಿ ಬರಲಿ ಅಂತ. ಇನ್ ಕೇಸ್ ಒಳ್ಳೆ ಕಮೆಂಟ್ರಿ ಬಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಾವು ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೆಕ್ಸ್ಟ್ ಇವೆಂಟ್ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಇಂಪ್ಯಾಕ್ಟ್ ಮಾಡ್ತಿರುವಂತದ್ದು ಅಂದ್ರೆ ಅದು ರಿಸಲ್ಟ್ಸ್. ಈ ವಾರ ಕೂಡ ಹಲವಾರು ಕಂಪನಿಗಳ ರಿಸಲ್ಟ್ಸ್ ಇದೆ. ಇವುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡ್ತಿದ್ದಾವೆ. ನಾವೀಗಾಗಲೇ ಲಾಸ್ಟ್ ವೀಕ್ ನೋಡಿದೀವಿ ಕೂಡ. ಸೊ ನೋಡಬಹುದು, ಬಿರ್ಲಾ ಸಾಫ್ಟ್, ಕ್ಯಾನ್ಫಿನ್ ಹೋಮ್, ಈ ಮುದ್ರಾ, ಕೆಫಿನ್ಟೆಕ್, K P I T tech ನ ರಿಸಲ್ಟ್ ಕೂಡ ಇದೆ ಈ ವಾರ ಇಪ್ಪತ್ತೊಂಬತ್ತನೇ ತಾರೀಕು, ಅಂದ್ರೆ ನಾಳೆನೇ ಇದೆ. P N B housing, Poonawalla Fincorp, Rossari biotech, Tata chemicals result ಇದೆ, ಟ್ರೆಂಟ್ ರಿಸಲ್ಟ್ ಇದೆ. ಟ್ರೆಂಟ್ ಮೇಲೆ ತುಂಬಾನೇ ಗಮನ ಇರಬೇಕಾಗುತ್ತೆ ನಾಳೆ. ಯಾಕೆಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಬಿಸ್ನೆಸ್ ವೈಸ್ ಟ್ರೆಂಟ್. ಲಾಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಕಂಟಿನ್ಯೂಸ್ ಆಗಿ ನಾವು ಅನಾಲಿಸಿಸ್ ಮಾಡ್ತಾ ಇದ್ವಿ, ತುಂಬಾನೇ ಚೆನ್ನಾಗಿರುವಂತಹ ರಿಸಲ್ಟ್ ಅನ್ನ ಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಾಗಿ ಕುತೂಹಲ ಅಂತೂ ಇದ್ದೇ ಇರುತ್ತೆ ಈ ಸಲದ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅಂತ. ಹಾಗಾಗಿ ನಾಳೆ ಟ್ರೆಂಟ್ ಮೇಲೆ ನಿಮ್ಮ ಗಮನ ಇರಲಿ. ಅಲ್ಟ್ರಾಟೆಕ್ ಸಿಮೆಂಟ್ ನ ರಿಸಲ್ಟ್ ಕೂಡ ಇದೆ ನಾಳೆ. Vesuvius, Adani energy solutions, A T G L, Adani total gas, Bharat wire, central bank, Castrol India, Cyber tech, Exide industries result ಇದೆ ಈ ವಾರ. ಫಿಲಟೆಕ್ಸ್, ಗ್ರಾವಿಟಾ ರಿಸಲ್ಟ್ ಇದೆ, ಅವೆಲ್ಸ್ ಇದೆ, ಇಂಡಿಯಾ ಮಾರ್ಟ್ ಇದೆ, Indus tower, I O C, Newgen, Neogen ಹಾಗೆ ನ್ಯೂಜನ್ ಕೂಡ ಇದೆ. ಆರ್ ಇ ಸಿ ರಿಸಲ್ಟ್ ಇದೆ, ಅದಾನಿ ಪವರ್, ಅಂಬುಜಾ ಸಿಮೆಂಟ್ ನೋಡಬಹುದು, ಗ್ರೀನ್ ಪನೆಲ್ ಇಂಡಸ್ಟ್ರೀಸ್. ಸೊ ಇವನ್ನ ಓದ್ತಾ ಹೋದ್ರೆ ತುಂಬಾನೇ ಬರುತ್ತೆ. ಸೊ ಮೆಜಾರಿಟಿ ಕಂಪನೀಸ್ ಈ ವಾರ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿದ್ದಾವೆ. ಅದಾನಿ ಪೋರ್ಟ್ಸ್ ಇದೆ ನೋಡಬಹುದು, ಅದಾನಿ ಎಂಟರ್ಪ್ರೈಸಸ್ ಎಸ್ಪೆಷಲಿ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಸ್ಟಾಕ್, ಇದರ ಮೇಲೆ ನಿಮ್ಮ ಗಮನ ಇರಬೇಕಾಗುತ್ತೆ. ಸುಮಾರು ಕಂಪನಿಗಳಿದಾವೆ, ಎಲ್ಲ ಸ್ಟಾಕ್ಗಳ ಮೇಲೆ ನಿಮ್ಮ ಗಮನ ಇರಲಿ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿ ಮೇಲೆ ನಿಮ್ಮ ಗಮನ ಇರಲಿ. ಜೆ ಬಿ ಎಂ ಆಟೋದ ರಿಸಲ್ಟ್ ಕೂಡ ಇದೆ. ಮೊನ್ನೆ ತಾನೇ ಇದರ ಕಾಂಪಿಟೇಟರ್ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಷ್ಟೇನು ಚೆನ್ನಾಗಿರ್ಲಿಲ್ಲ, ಹಾಗಾಗಿ ಡೌನ್ ಫಾಲ್ ಕೂಡ ಬಂದಿತ್ತು ಒಲೆಕ್ಟ್ರಾ ಗ್ರೀನ್ ಟೆಕ್ ಅಲ್ಲಿ. ಹಾಗಾಗಿ ಜೆ ಬಿ ಎಂ ಆಟೋ ಮೇಲೂ ಕೂಡ ಎಲ್ಲರ ಗಮನ ಇರುತ್ತೆ. ಕೆ ಇ ಐ ರಿಸಲ್ಟ್ ಇದೆ, ಸುಮಾರು ಕಂಪನೀಸ್ ಇದೆ, ನೀವು ಲಿಸ್ಟ್ ಅನ್ನ ನೋಡ್ತಾ ಹೋಗ್ಬೋದು. ನಾನು ಜಸ್ಟ್ ಎಲ್ಲಾನು ಕೂಡ ರೀಡ್ ಔಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ರೈಲ್ಟೆಲ್, ಸೊ ಮೇಜರ್ ಕಂಪನಿಗಳನ್ನ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಒಂದ್ಸಲ ವಿಡಿಯೋ ಪಾಸ್ ಮಾಡ್ಕೊಂಡು ಬೇಕಾದ್ರೆ ನೋಡ್ಕೊಳ್ಬೋದು, ಅಥವಾ ಎನ್ ಎಸ್ ಸಿ ಅಥವಾ ಬಿ ಎಸ್ ಸಿ ರಿಸಲ್ಟ್ ಪೇಜ್ಗೆ ಹೋಗಿ ಕೂಡ ಚೆಕ್ ಮಾಡ್ಕೊಳ್ಬೋದು ಯಾವ ಕಂಪನಿಯ ರಿಸಲ್ಟ್ ಎಂದಿದೆ ಅಂತ. ಟೈಟನ್ ನೋಡ್ಬೋದು, ಮೂರನೇ ತಾರೀಕಿದೆ.
ಡಿಮಾರ್ಟ್ ರಿಸಲ್ಟ್ ಇದೆ ನಾಲ್ಕನೇ ತಾರೀಕು. ಹೀಗೆ ಹಲವಾರು ಕಂಪನಿಗಳ ರಿಸಲ್ಟ್ ಇದೆ. ಇದು ಕೂಡ ಮಾರ್ಕೆಟ್ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಹಾಗೆ ನೆಕ್ಸ್ಟ್ ಇವೆಂಟ್ಗೆ ಬರೋದಾದ್ರೆ ಆಟೋ ಸೇಲ್ಸ್. ಏನೇನು ಏಪ್ರಿಲ್ ಎಂಡ್ಗೆ ಬಂದಿದ್ದೀವಿ. ಮೇ ಒಂದನೇ ತಾರೀಕು ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ. ಒಂದು, ಎರಡು, ಮೂರು, ಮೂರು ದಿನ ಕೂಡ ಆಟೋ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಇರುತ್ತೆ. ಒಂದನೇ ತಾರೀಕಂತೂ ನಮ್ಮ ಮಾರ್ಕೆಟ್ ರಜೆ ಇರೋದ್ರಿಂದ ಎರಡನೇ ತಾರೀಕು ಆಕ್ಷನ್ ಶುರು ಆಗುತ್ತೆ ಆಟೋ ಸೇಲ್ಸ್ ನ ಮೇಲೆ. ಹಾಗಾಗಿ ಆಟೋ ಸೇಲ್ಸ್ ಯಾವ ಕಂಪನಿಯ ಸೇಲ್ಸ್ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನಿಮ್ಮ ಗಮನ ಇರಬೇಕಾಗುತ್ತೆ. ಆಟೋ ಸೇಲ್ಸ್ ಡೇಟಾ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಒಂದನೇ ತಾರೀಕು ಬರುವಂತದ್ದು. ಇವುಗಳು ಕೂಡ ಹಲವಾರು ಕಂಪನಿಗಳು ನಿಫ್ಟಿ ಫಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಇರೋದ್ರಿಂದ ಅವುಗಳ ರಿಸಲ್ಟ್ ಅಥವಾ ಅವುಗಳ ಪರ್ಫಾರ್ಮೆನ್ಸ್ ಓವರ್ ಆಲ್ ಇಂಡೆಕ್ಸ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಆಟೋ ಸೇಲ್ಸ್ ನ ಮೇಲೆ ಗಮನ ಇರಲಿ. ನೆಕ್ಸ್ಟ್ ಇವೆಂಟ್ಗೆ ಬರೋದಾದ್ರೆ F I S D I S activities. F I S ನೋಡಬಹುದು, ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಅನ್ನ ಮಾಡ್ತಾನೆ ಇದ್ದಾರೆ. ಮೊನ್ನೆ ಕೂಡ ಮೂರ್ ಸಾವಿರದ ನಾನೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ನಾಲ್ಕು ಸಾವಿರದ ಮುನ್ನೂರ ಐವತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಈ ಮಂತ್ ಅಲ್ಲಿ ಮೂವತ್ತಾರು ಸಾವಿರದ ಒಂಬೈನೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. At the same time D I S ನಲವತ್ತೆರಡು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಸೆಲ್ ಮಾಡ್ತಾ ಇರೋ ಎಲ್ಲವನ್ನು ಕೂಡ ಇವರು ಬೈ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಹಾಗಾಗಿನೇ ನಮ್ಮ ಮಾರ್ಕೆಟ್ ಕೂಡ ಈವನ್ ಟುಡೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿರೋದು. ಸೊ ನಂತರದ ಇವೆಂಟ್ಗೆ ಬರೋದಾದ್ರೆ ಕ್ರೂಡ್ ಆಯಿಲ್ ಮೇಲೆ ನಿಮ್ಮ ಗಮನ ಇರಬೇಕಾಗುತ್ತೆ. As of now eighty nine dollar trade ಆಗ್ತಾ ಇದೆ. ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ, eighty six to eighty nine dollar performance ಇದೆ. ಸೊ ಇಲ್ಲೂ ಕೂಡ ನಿಮ್ಮ ಗಮನ ಇರಲಿ, ಯಾಕಂದ್ರೆ ಈಗಾಗಲೇ ನಿಮಗೆ ಗೊತ್ತಿದೆ ಮಿಡ್ಲ್ ಈಸ್ಟ್ ಡಿಸ್ಟರ್ಬೆನ್ಸಸ್. ಹಾಗಾಗಿ ಅಲ್ಲೇನಾದ್ರೂ ದೊಡ್ಡ ಇವೆಂಟ್ ನಡೆದ್ರೆ ಅದರ ಇಂಪ್ಯಾಕ್ಟ್ ಡೈರೆಕ್ಟ್ ಆಗಿ ಕ್ರೂಡ್ ಆಯಿಲ್ ಮೇಲೆ ಬೀಳುತ್ತೆ. ಆಗ ಇಲ್ಲಿ ರ್ಯಾಲಿ ಬರುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ರ್ಯಾಲಿ ಬಂದ್ರೆ ಅಗೇನ್ ಮಾರ್ಕೆಟ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಆಸ್ ಆಫ್ now ನಡೀತಾ ಇದೆ, ಏನೂ ತೊಂದರೆ ಇಲ್ಲ. ಬಟ್ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಸೊ ನೆಕ್ಸ್ಟ್ ಈ ವಾರ ಹಲವಾರು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಇದೆ. ಸೊ ಇಲ್ಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ರೈಟ್ಸ್ ಇಶ್ಯೂ ಇದೆ ನೋಡಬಹುದು. ಬಿಲ್ವಿನ್ industries, hit kit global E G M ಇದೆ. ಎಲಾಂಟಾಸ್ ಬೆಕ್ ಫೈನಲ್ ಡಿವಿಡೆಂಟ್ ಇದೆ. ಎಕ್ಸ್ ಡೇಟ್ ಇಲ್ಲಿ ನೋಡಬಹುದು ಮೂವತ್ತು ಏಪ್ರಿಲ್. ಹಾಗೆ three sixty one interim dividend ಇದೆ. ಭಗೀರಥ ಕೆಮಿಕಲ್ಸ್ ಸ್ಟಾಕ್ ಸ್ಪ್ಲಿಟ್ ಇದೆ. ನಿಕೋ ಯುಕೋ ಇ ಜಿ ಎಂ ಇದೆ. ನಿಧಿ ಗ್ರಾನೈಟ್ಸ್ ಬೋನಸ್ ಇಶ್ಯೂ ಇದೆ, ಸೆಕೆಂಡ್ ಮೇ ಇದರ ಎಕ್ಸ್ ಡೇಟ್ ಇದೆ. One global service provider, A B B ಇಂಡಿಯಾದ ಡಿವಿಡೆಂಡ್ ಇದೆ. ಕ್ರಿಸಿಲ್ ಇಂಟರಿಮ್ ಡಿವಿಡೆಂಡ್ ಇದೆ. ಮಾಫಿಯಾ ಟ್ರೆಂಡ್ಸ್ ಇಂಟರಿಮ್ ಡಿವಿಡೆಂಡ್ ಇದೆ. Orient trade link rights issue ಇದೆ. ಸನ್ ಆಫ್ ಇಂಡಿಯಾ ಫೈನಲ್ ಡಿವಿಡೆಂಡ್ ಇದೆ. ಸೊ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇಡಬಹುದು. ಈ ಎಲ್ಲ ಷೇರುಗಳು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಅನ್ನ ಹೊಂದಿರುವಂತಹ ಷೇರುಗಳು. ಸೊ ಇವಿಷ್ಟು ಮೈನ್ ಅಪ್ಡೇಟ್ಸ್ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡು ಹೋಗಬೇಕಾಗಿರುವಂತದ್ದು. Especially F O M C ಮೇಲೆ ನಿಮ್ಮ ಗಮನ ಇರಲಿ. ಯಾವ ರೀತಿ ಡಿಸಿಷನ್ ಬರುತ್ತೆ, ಡಿಸಿಷನ್ಗಿಂತ ಕಮೆಂಟ್ರಿ ಏನ್ ಬರುತ್ತೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಜೆರೋಮ್ ಪವೆಲ್ ಅವರ ಕಮೆಂಟ್ರಿ ಮೇಲೆ ಗಮನ ಇರಲಿ ಒಂದನೇ ತಾರೀಕು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.